Pakistan ಆಯಿತು, ಈಗ ಚೀನಾ ಕೂಡ ಭಾರತದ ಜೊತೆಗೆ ಕಿರಿಕ್ ಮಾಡ್ತಾ ಇದೆ. ಅರುಣಾಚಲದ ಕೆಲವು ಪ್ರದೇಶಗಳಿಗೆ ಮತ್ತೆ ಮರುನಾಮಕರಣ ಮಾಡೋದಕ್ಕೆ ಅಂತ ಚೀನಾ ಪ್ರಯತ್ನ ಮಾಡ್ತಾ ಇದೆ. ಈ ಹಿಂದೆಯೂ ಕೂಡ ಚೀನಾ ಅನೇಕ ಸಂದರ್ಭದಲ್ಲಿ ಕಾಲು ಕೆರೆದುಕೊಂಡು ಜಗಳಕ್ಕೆ ನಿಂತಿತ್ತು. ಗಾಲ್ವನ್ ಕಣಿವೆ ಆಯಿತು, ಪ್ಯಾಂಗಾಂಗ್ ಕಣಿವೆ ಆಯಿತು. ಈಗ ಅರುಣಾಚಲ ಪ್ರದೇಶದ ಕೆಲವು ಪ್ರದೇಶಗಳಿಗೆ ಮರುನಾಮಕರಣ ಮಾಡೋದಕ್ಕೆ ಅಂತ ಯತ್ನ ಮಾಡ್ತಾ ಇದೆ. ಇನ್ನು ಕೆಲವು ಹಳ್ಳಿಗಳ ಒಂದು ಮರುನಾಮಕರಣ ಮಾಡಿದೆ ಅನ್ನುವಂತಹ ಮಾತುಗಳು ಕೂಡ ಈ ಹಿಂದೆ ಅನೇಕ ಸಂದರ್ಭದಲ್ಲಿ ಚರ್ಚೆಗೆ ಬಂದಿತ್ತು. ಈಗ ಮತ್ತೊಮ್ಮೆ ಚೀನಾ ಕಾಲು ಕೆರೆದುಕೊಂಡು ಭಾರತದ ಜೊತೆಗೆ ಜಗಳಕ್ಕೆ ನಿಲ್ತಾ ಇದೆ. ಚೀನಾದ ಈ ಒಂದು ಪ್ರಯತ್ನವನ್ನ ಭಾರತ ತಿರಸ್ಕಾರ ಕೂಡ ಮಾಡಿದೆ. ಚೀನಾದ ಪ್ರಯತ್ನಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ. ನಿಷ್ಪ್ರಯೋಜಕ, ಅಸಂಬದ್ಧವಾದಂಥದ್ದು, ಅವಿವೇಕದ ಪ್ರಯತ್ನ ಸಫಲ ಆಗೋದಿಲ್ಲ. ಅರುಣಾಚಲ ಎಂದಿದ್ರೂ ಕೂಡ ಭಾರತದ ರಾಜ್ಯ, ವಾಸ್ತವವನ್ನ ಯಾರೊಬ್ಬರೂ ಕೂಡ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಎಕ್ಸ್ ಖಾತೆಯಲ್ಲಿ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಅಧಿಕೃತವಾಗಿ ಬಿಡುಗಡೆಯಾಗಿರುವಂತಹ ಹೇಳಿಕೆ ಇದು. ಈ ಹಿಂದೆಯೂ ಕೂಡ ಚೀನಾ ಈ ರೀತಿಯಾದಂತಹ ಒಂದು ಕೃತ್ಯಕ್ಕೆ ಮುಂದಾಗಿತ್ತು. ಅರುಣಾಚಲ ಪ್ರದೇಶ ಭಾಗದಲ್ಲಿ, ಗಡಿ ಭಾಗದಲ್ಲಿ ಇರುವಂತಹ ಹಳ್ಳಿಗಳ ಒಂದು ಹೆಸರು ಬದಲಾವಣೆ ಮಾಡೋದಕ್ಕೆ ಅಂತ ಪ್ರಯತ್ನ ಮಾಡಿತ್ತು. ಈ ಮರುನಾಮಕರಣಕ್ಕೆ ಆಗಲೂ ಕೂಡ ಇಡೀ ದೇಶದಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಈಗಲೂ ಕೂಡ ಮತ್ತೊಮ್ಮೆ ಅಂತಹದ್ದೇ ಒಂದು ಹೇಡಿ ಕೃತ್ಯಕ್ಕೆ ಅದು ಮುಂದಾಗಿದೆ. ಇದೇ ಸಂದರ್ಭದಲ್ಲಿ ಈಗ ಇದಕ್ಕೆ ಸಂಬಂಧಪಟ್ಟಂತೆ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಒಂದು ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಅರುಣಾಚಲ ಎಂದಿದ್ರೂ ಕೂಡ ಭಾರತದ ರಾಜ್ಯ, ಈ ವಾಸ್ತವವನ್ನು ಯಾರೂ ಬದಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಚೀನಾಗೆ ತಿರುಗೇಟು ಕೊಟ್ಟಿದ್ದಾರೆ.